ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿ ವಿಜಯದಶಮಿ ಎಂದು ಕೇವಲ ನಾಲ್ಕು ಜನರಿಂದ ಪ್ರಾರಂಭವಾದಂಥ R S S ಇವತ್ತು ಇಡೀ ಜಗತ್ತಿನ ಅನೇಕ ರಾಷ್ಟ್ರಗಳಲ್ಲಿ ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ತನ್ನ ಜಾಲವನ್ನು ಬೀಸಿದೆ. ಕಳೆದ ನೂರು ವರ್ಷಗಳಿಂದ ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್ ಅವರು ಸ್ಥಾಪ ಸ್ಥಾಪ ಅವರಿಂದ ಸ್ಥಾಪಿತವಾದಂಥ ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವತ್ತಿಗೂ ಕೂಡ ಯಾವುದೇ ಒಡಕಿಲ್ಲದೆ ಅನೇಕ ದೌರ್ಜನ್ಯ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೇಲೆ ಅನೇಕ ನಿರ್ಬಂಧ, ಅನೇಕ ದೌರ್ಜನ್ಯಗಳು, ಅನೇಕ ನಿಷೇಧಗಳು ಇವೆಲ್ಲವೂ ಕೂಡ ಆದರೂ ಕೂಡ ಯಾವುದಕ್ಕೂ ಜಗ್ಗದೆ ಮತ್ತು ಬಗ್ಗದೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ತನ್ನ ಜಾಲವನ್ನು ವಿಸ್ತರಿಸಿಕೊಂಡು ಇವತ್ತು ಲಕ್ಷ ಕೋಟ್ಯಾಂತರ ಜನ ಸ್ವಯಂ ಸೇವಕರು ಇವತ್ತು ರೂಟ್ ಸಂಘದ ಪಥಸಂಚಲನದಲ್ಲಿ ಭಾಗವಹಿಸಿದ್ದಾರೆ. ಇಡೀ ದೇಶಾದ್ಯಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವತಿಯಿಂದ ಕಾರ್ಯಕ್ರಮಗಳು, ಅನೇಕ ಜನಪರ ಕಾರ್ಯಕ್ರಮಗಳು ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವತಿಯಿಂದ doddaballapura ನಗರದಲ್ಲಿ ಅನೇಕ ಪ್ರಮುಖ ಬೀದಿಗಳಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವತಿಯಿಂದ ಪಥಸಂಚಲನವನ್ನು ಏರ್ಪಡಿಸಿದ್ದೇವೆ. ಇವತ್ತು ಕಳೆದ ಅನೇಕ ವರ್ಷಗಳಿಂದ ಕೂಡ ನಾವು ಪಥಸಂಚಲನ ಮಾಡ್ಕೊಂಡೇ ಮಾಡ್ಕೊಂತ ಬಂದಿದ್ದೇವೆ. ಇಂದು ಕೂಡ ಪ್ರಮುಖ ಬೀದಿಗಳಲ್ಲಿ ನಾವು ಪಥಸಂಚಲನ ಏರ್ಪಡಿಸಿದ್ದೇವೆ. ಇವತ್ತು ಸುಮಾರು ಸಾವಿರಾರು ಜನ ಸ್ವಯಂ ಸೇವಕರು ಭಾಗವಹಿಸಲಿದ್ದಾರೆ. ಆದರೂ ಆದ್ದರಿಂದ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ಭಾಗವಹಿಸಿ ಮತ್ತು ಸಾರ್ವಜನಿಕರೆಲ್ಲರೂ ಕೂಡ ತಮ್ಮ ಸಹಕಾರವನ್ನು ಕೊಡಬೇಕು ಅಂತೇಳಿ ನಾನು ಈ ಮೂಲಕ ವಿನಂತಿಸಿಕೊಳ್ತೇನೆ.
ಮಾಡಬೇಕು. ಭುಜದಂಡನ ಮಾಡಿದ ನಂತರ ಪ್ರಾರ್ಥನೆ ಆದ ನಂತರ ಮತ್ತೆ ಸ್ಕಂದ ಮಾಡೋದು ಇರುತ್ತೆ. ಸ್ಕಂದ ಭುಜದಂಡ ವಿಭಾಗಶಃ. ಏಯ್! ಬಲಗೈ ಮೇಲಿಂದ ಹೊಡಿಬೇಕು. ದೇವ್ ಕೈಯನ್ನು ಜರಿಸಬೇಕು. ಬಲಗೈ ಮುಂದ್ಗಡೆ ಇರಬೇಕು, ಎಡಗೈ ಕೆಳಗೆ. ತೀನ್ ಏನಾಗ ಎಡಗೈಯನ್ನ ಸುತ್ತಿಸ್ಬೇಕು. ತೀನ್ ಎಡಗೈಯನ್ನ ಸುತ್ತಿಸಿ ದಂಡಕ್ಕೆ, ದಂಡಕ್ಕೆ ಸುತ್ತಿಸಿ ಭುಜದಂಡ ಮಾಡ್ಬೇಕು. ಸುತ್ತಿಸಿ. ಚಾರ್ ಎರಡು ಕೈ ಕೆಳಗೆ, ಎಡಭುಜದಲ್ಲಿ ದಂಡ ಇದೆ. ಅಡಿಗಿರಿ ಆ ರಮ. ಎಲ್ಲರೂ ನಾವೀಗ ಧ್ವಜಕ್ಕೆ ಮುಖ ಮಾಡಿ ನಿಂತ್ಕೊಳ್ಳೋಣ. ದಕ್ಷಿಣವಾರ ವೃತ ಪೂರ್ತಿ ಈ ಕಡೆ ತಿರುಗೋಣ. ಪ್ರಾರ್ಥನೆ ಮುಗಿದ ನಂತರ ಈ ಎರಡು ವಾಹಿನಿಗಳು ಅರ್ಧವೃತ್ತ ಮಾಡೋದಿರುತ್ತೆ. ಧ್ವಜ ಹಾಕುವಾಗ ಅಲ್ಗಾಡ್ಬೇಡಿ, ಲಕ್ಷ್ಯದಲ್ಲಿ ನಿಂತ್ಕೊಳ್ಳೋಣ.
ಧ್ವಜ ಪ್ರಣಾಮ್. एक, दो, तीन.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ, ತ್ವಯಾ ಹಿಂದೂ ಭೂಮೆ ಸುಖೌ ವರ್ಧಿತೋಹಂ. ಮಹಾಮಂಗಲೇ ಪುಣ್ಯಭೂಮೆ ತ್ವದರ್ತೆ ಪತತ್ವೇಷಕಾಯೋ ನಮಸ್ತೆ ನಮಸ್ತೆ. ಪ್ರಭೋ ಶಕ್ತಿಮನ್ ಹಿಂದೂ ರಾಷ್ಟ್ರಾಂಗಭೂತ ಇಮೇ ಸಾದರಂ ತ್ವಾಂ ನಮಾಮೋ ವಯಂ. ತ್ವದೀಯಾಯ ಕಾರ್ಯಾಯ ಬದ್ಧಾ ಕಟೀಯಂ ಶುಭಾಮಾಶಿಷಂ ದೇಹಿ ತತ್ಪೂರ್ತಯೇ. ಅಜಯ್ಯಾಂಚ ವಿಶ್ವಸ್ಯ ದೇಹಿ ಚ ಶಕ್ತಿಂ ಸುಶೀಲಂ ಜಗತ್ತೇನ ನಮ್ರಂ ಭವೇತ್. ಸುತಂ ಚೈವ ಯತ್ಕಂಟಕಾಕೀರ್ಣಮಾರ್ಗಂ ಸ್ವಯಂ ಸ್ವೀಕೃತನ್ನ ಸುಗನ್ ಕಾರ್ಯೇತ್. ಸಮುತ್ಕರ್ಷ ನಿಶ್ರೇಯಸಸ್ಯೈಕಮುಗ್ರಂ ಪರಂ ಸಾಧನನ್ನಾಮ ವೀರವ್ರತಂ. ತದಂತಸ್ಪ್ರತ್ವಕ್ಷಯಾ ಧ್ಯೇಯನಿಷ್ಠಾ ಉದಂತಃ ಪ್ರಜಾಗರ್ತು ತೀವ್ರಾನಿಶಂ. ವಿಜೇತ್ರೀ ಚ ನಃ ಸಂಹತಾ ಕಾರ್ಯಶಕ್ತಿರ್ ವಿಧಾಯಾಸ್ಯ ಧರ್ಮಸ್ಯ ಸಂರಕ್ಷಣಂ. ಪರಂ ವೈ ಭವನ್ನೇ मे तत्स्वराष्ट्रम् समर्था भवत्वाशिषादे वृषम्। भारत माता की जय।
ಭುಜ ಪ್ರಣಾಮ್. ಏಕ್ ದೋ ತೀನ್. ಆ ರಮ. ದಯವಿಟ್ಟು ಗಣವೇಶ ಧರಿಸಿರುವಂತವ್ರು ನಾವೆಲ್ಲರೂ ಮೊಬೈಲ್ಗಳನ್ನ ಸ್ವಿಚ್ ಆಫ್ ಮಾಡಬೇಕು, ಸೈಲೆಂಟ್ ಅಲ್ಲಿ ಇಟ್ಕೊಂಡಿರ್ಬೇಕು. ಸಂಚಲನದಲ್ಲಿ ನಾವು ಪೂರ್ಣ ಭಾಗವಹಿಸ್ತೀವಿ. ನಂತರ ನಾವು ಯಾವ ಕಾರಣಕ್ಕೂ ಮೊಬೈಲ್ ಅನ್ನು ಸೆಲ್ಫಿ ಆಗಲಿ ಇತರೆ ಮಾತಾಡೋದಾಗ್ಲಿ ಸಂಚಲನ ಮುಗಿಯೋವರೆಗೂ ಕೂಡ ನಾವು ಮೊಬೈಲ್ ಅನ್ನು ಬಳಸಬಾರ್ದು. ಎಲ್ಲ ಸಾರ್ವಜನಿಕ ಬಂಧುಗಳು ಸಹಕರಿಸಬೇಕು. ಸಂಚಲನದ ಹಿಂಭಾಗದಲ್ಲಿ ನಾವೆಲ್ಲರೂ ಭಕ್ಷಣೆ ಹಾಕ್ತಾ ಬರಬೇಕು. ಸಂಚಲನದ ಮಧ್ಯ ಮಧ್ಯೆ ಗಣವೇಶಧಾರಿ ಸ್ವಯಂ ಸೇವಕರ ಮಧ್ಯ ಮಧ್ಯೆ ನಾವ್ಯಾರು ಬರಬಾರ್ದು. ಈ ಕಡೆಯಿಂದ ಗಮನಿಸಿದಾಗ ಧ್ವಜದ ಮುಂದಿರುವಂತಹ ಎರಡು ವಾಹಿನಿಗಳು ಮೊದಲು ಮುಂದೆ ಸಾಕ್ತೀವಿ. ಅದಾದ ನಂತರ ಘೋಷ್ ಧ್ವಜ, ಧ್ವಜ ಆದ್ಮೇಲೆ ಮೂರನೇ ವಾಹಿನಿ ಇದೆ, ಮತ್ತೆ ಅಲ್ಲಿಂದ ಬರ್ತಾರೆ. ಇಲ್ಲಿರುವಂತಹ ಈ ಎರಡು ವಾಹಿನಿಗಳು ನಲವತ್ತ ವಯೋಮಿತಿಗಿಂತ ಕಡಿಮೆ ಇರುವಂತಹ ಎರಡು ವಾಹಿನಿಯವರು ನಾವೆರಡು ಎರಡು ವಾಹಿನಿ ಒಟ್ಟಿಗೆ ದಕ್ಷ ನಮ್ಮ ಬೆನ್ನ ಹಿಂದೆ ತಿರುಗಬೇಕು, ಬಲಗಡೆಯಿಂದ ಅರ್ಧ ವೃತ್ತ ಮಾಡ್ತೀವಿ. ಅರ್ಧ ವೃತ್ತ ಪೂರ್ತಿ ಆ ಕಡೆ ಮುಖ ಮಾಡೋಣ. ವಾಹಿನಿ ಏಕ್ ಮತ್ತು ದೋ ಸ್ವಲ್ಪ ಅರ್ಧ ಅರ್ಧ ವೃತ್ತ ಮಾಡಿ ಸ್ಕಂದಕ್ಕೆ ಬರೋರು ಇದ್ದೀವಿ. ಒಂದ್ಸಲ ಅಭ್ಯಾಸ ಮಾಡೋಣ, ನಮ್ಗೆ ಇನ್ನೂ ನಾಲ್ಕು ನಿಮಿಷ ಸಮಯ ಇದೆ. ಸ್ಕಂದ ವಿಭಾಗಶಃ ನಾವು ಮೂಲೆಗೆ ತಿರುಗಬೇಕು, ಅದಾದ್ಮೇಲೆ ಸ್ಕಂದ ಮಾಡಬೇಕು. ನೇರ ನಿಂತ್ಕೊಂಡ್ರೆ ಹಿಂದಿನ ಸ್ವಯಂ ಸೇವಕರಿಗೆ ದಂಡ ತಾಗುತ್ತೆ, ಅದಕ್ಕೋಸ್ಕರ ದಕ್ಷಿಣ ಅರ್ಧ ವೃತ್ತ ಬಯಲು ಬಸವನ ದೇವಸ್ಥಾನದ ಕಡೆಗೆ ಸ್ವಲ್ಪ ಮುಖ ಮಾಡೋಣ. ಹಿಂದಿನ ಈ ಕಡೆಗೆ ಬಲಕ್ಕೆ ಬಲಕ್ಕೆ ಬಲಗಡೆ ಮಾಡಬೇಕು, ಮುಖ ಮಾಡಬೇಕು ಬಲಕ್ಕೆ. ಹಿಂದಿನ ಸ್ವಯಂ ಸೇವಕರಿಗೆ ದಂಡ ತಾಗದೇ ಇರುವ ಹಾಗೆ ಸ್ಕಂದ ಮಾಡೋಣ. ಸ್ಕಂದ ವಿಭಾಗಶಃ ಬಲಗೈಯನ್ನು ಕೆಳಗಡೆಯಿಂದ ಹೊಡಿಬೇಕು. ಸ್ಕಂದ ವಿಭಾಗಶಃ ಏಕ್. ಎರಡೂ ಕೈಗಳನ್ನ ಸರ್ಸೋಣ, ದಂಡವನ್ನು ಭುಜದ ಮೇಲೆ, ಎಡ ಭುಜದ ಮೇಲೆ ದೋ. ಹಾಗೆ ಎರಡು ಕೈಯನ್ನು ಅಡ್ಜಸ್ಟ್ ಮಾಡಬೇಕು. ಎಡಗೈಯಲ್ಲಿ ದಂಡ ಇರುತ್ತೆ, ಭುಜದ ಮೇಲೆ ಇಟ್ಕೊಳ್ಳೋಣ. ತೀನ್ ಭುಜದ ಮೇಲೆ ಇಟ್ಕೊಳ್ಳಿ. ಈಗ ಬಲಗೈಯನ್ನು ಮಾತ್ರ ಬಿಡಬೇಕು. ಚಾರ್. ಎಡಗೈಯಲ್ಲಿ ದಂಡ ಇದೆ, ಎಡಗೈ ಎಲ್ಬೋ ಅಂದ್ರೆ ಮೊಣಕೈ ತಾಗಬೇಕು ಶರೀರಕ್ಕೆ. ಎಡಗೈ ಪೂರ್ತಿ ಇಂಗ್ಲಿಷ್ ಎಲ್ ಅಕ್ಷರ ತರ ಇರಬೇಕು, ಕೆಳಗೆ ಮೇಲೆ ಮಾಡಬಾರ್ದು. ಸರಿಯಾದ ಎಲ್ ಸ್ಥಿತಿಯಲ್ಲಿದ್ದಾಗ ದಂಡ ನೇರವಾಗಿರುತ್ತೆ.
ಮತ್ತೆ ಈಗ ನಾವೀಗ ವಾಮಾರ್ಧ ವೃತ್ತ ಮಾಡಿ ನೇರ ನಿಂತ್ಕೊಳ್ತೀವಿ. ಸಾವಧಾನ್ ಅಣಿಕೆನೆ ವಾಮಾರ್ಧ ವೃತ್ತ ನೇರ ಆ ಕಡೆ ತಿರುಗಬೇಕು. ಸರಿಯಾಗಿ ಐದು ಗಂಟೆಗೆ ಸಂಚಲನ ಹೊರಡುತ್ತೆ. ಅದೇ ರೀತಿ ವಾಹಿನಿ ತೀನ್ ಕೂಡ ನಾವು ಸ್ಕಂದವನ್ನ ಮಾಡಬೇಕು. ನಾವು ವ್ಯತ್ಯಾಸ ಆಗ್ಬಾರ್ದು. ಮೂರು ಮೂರು ಜನ ನಾವು ಸರಿಯಾದ ಕ್ರಮದಲ್ಲಿ ನೋಡ್ಕೋಬೇಕು. ಅಂತ ವ್ಯತ್ಯಾಸ ಆಗ್ಬಾರ್ದು.
ಸ್ವಲ್ಪ ಸೈಡಿಗೆ ಜೊತೆ ಹಂಗೆ. ನಿನ್ ಕೈಯೇ ಕಾಣಿಸ್ತದೆ ಗುರು. ಬ್ರೋ, ನಿನ್ ಕೈಯೇ ಕಾಣಿಸ್ತದ ನಮ್ಗ.
ಸ್ವಲ್ಪ ಹಿಂದೆ ಹೋಗಿ.
ಸ್ವಲ್ಪ ಸೈಡ್.
ಅಮ್ಮ, ಹಿಂದೆ.
ಚಿಕನ್ ದೊಡ್ಡದಾಗಿ ನಮ್ಮ ಮನೆ ಮುಂದೆ ಐತೆ. ನಮ್ಮ ಮನೆ ಮುಂದೆ.
ಸ್ವಲ್ಪ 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 ಏ, ಯಾರಿಂದ ಯಾರು ಬರ್ಬೇಡಿ, ಹಿಂದೆ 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 ಯಾರು ಬರ್ಬೇಡಿ.
ಗಾಡಿ ಸೈಡ್ಗೆ ಹಾಕು, ನೀನು ಬೇಕಲ್ವ?